ವಿಜಯಪುರ ಪುರಸಭೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಸದಸ್ಯರಿಗೆ ಮಾಹಿತಿ ನೀಡಿದ ಅಧಿಕಾರಿಗಳ ವಿರುದ್ಧ ಪುರಸಭೆ ಸದಸ್ಯರಾದ ನಂದಕುಮಾರ್ ಆಕ್ರೋಶ. ಪುರಸಭೆಯಲ್ಲಿ ಸರ್ಕಾರದ ಯಾವುದೇ ಕಾರ್ಯಕ್ರಮಗಳ ನಡೆದರೂ ಪುರಸಭಾ ಸದಸ್ಯರಿಗೆ ಮಾಹಿತಿ ನೀಡುವುದಿಲ್ಲ ಎಂದು ಪುರಸಭಾ ಸದಸ್ಯರಾದ ನಂದಕುಮಾರ್ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಿಜಯಪುರ ಪುರಸಭಾ ಆವರಣದಲ್ಲಿ ಇಂದು ಸೆಪ್ಟೆಂಬರ್ 17 ರಿಂದ ಅಕ್ಟೋಬರ್ 2 ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲಿ ವಿವಿಧ ಸ್ವಚ್ಛ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಇಂದು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಲು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಜಾಥಾ ಕಾರ್ಯಕ್ರಮಕ್ಕೆ ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್ ಶಾಲೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ಸತ್ಯನಾರಾಯಣ ಮಾತನಾಡಿ, ಪ್ಲಾಸ್ಟಿಕ್ ಮುಕ್ತ ನಗರನ್ನಾಗಿ ಮಾಡಲು ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ಪ್ಲಾಸ್ಟಿಕ್ನಿಂದ ಆಗುವ ತೊಂದರೆಗಳನ್ನು ಸಾರ್ವಜನಿಕರಿಗೆ ಜಾಥಾ ಮೂಲಕ ಅರಿವು ಮೂಡಿಸಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಯುವ ಮುಖಂಡ ಮೆಹಬೂಬ್ ಪಾಷಾ ಹಾಗೂ ಪುರಸಭಾ ಆರೋಗ್ಯ ನಿರೀಕ್ಷಕೆ ಲಾವಣ್ಯ ಪೃಥ್ವಿ ಜನಾರ್ದನ್, ಸುನಿಲ್ ಜೋಶಿ, ಪುರಸಭಾ ಪೌರಕಾರ್ಮಿಕರು ಹಾಜರಿದ್ದರು.
ಕಷ್ಟ ನಿಮಗೆ. ಅದಕ್ಕೆ ಅಂಗಡಿಯವರಿಂದ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬ್ಯಾಗ್ ಪಡೆದು ಮನೆಯಲ್ಲಿ ಇರುವ ಹಸಿ ಕಸ ಹಾಗೂ ಒಣಕಸವನ್ನು ಒಂದೇ ಪ್ಲಾಸ್ಟಿಕ್ ಬ್ಯಾಗಿನಲ್ಲಿ ಮನೆ ಆಚೆ ಬಿಸಾಡುತ್ತೀರಾ. ಆದ್ದರಿಂದ ಭೂ ಮಾಲಿನ್ಯ ಆಗುತ್ತದೆ. ಪ್ಲಾಸ್ಟಿಕ್ ಭೂಗರ್ಭದಲ್ಲಿ ಕರಗಲು 500ಕ್ಕೂ ಹೆಚ್ಚು ವರ್ಷ.
ಮೇಡಮ್, ಕೈ.
ಸಾರ್ವಜನಿಕ ಪ್ರಕಟಣೆ. ನಿಮ್ಮ ದಿನನಿತ್ಯ ಜೀವನ ನಾನು ಇಲ್ಲದೇ ಇಲ್ಲ. ಹಾಲು ತರಲು ಬೇಕು, ತರಕಾರಿ ದಿನಸಿ ತರಲು ಬೇಕು, ತಿಂಡಿ ತಿನ್ನಲು ಪ್ಲೇಟ್ ಮೇಲೆ ನಾ ಇರಲೇಬೇಕು. ನನ್ನ ಬಿಟ್ಟು ನೀವು ಇರೋದಿಲ್ಲ. ಹಾಗಾದರೆ ನಾನು ಯಾರು? ನಿಮ್ಮ ನೆಚ್ಚಿನ ಪ್ಲಾಸ್ಟಿಕ್. ಟೀ ಕುಡಿಯಲು ಬಳಸುವ ಪೇಪರ್ ಲೋಟದಿಂದ ಹಿಡಿದು ಹೋಟೆಲ್ನಲ್ಲಿ ಬಳಸುವ ಪ್ಲೇಟ್.
ಮಾಡ್ಕೊಳ್ರಿ ನೀವೇ, ನಮ್ಮ ನೆನಪೆ ಇಂಟಿಮೇಷನ್ ಇಲ್ಲ ನಮ್ಗೆ. ಮಾಡ್ಕೊಳ್ರಿ ನೀವೇ, ನಾವು ಸದಸ್ಯರಲ್ಲ, ಏನ್ ಜನಪ್ರತಿನಿಧಿ ನೀವು ಆಯ್ಕೆ ಆಗಿ ಬಂದಿರೋದು, ಮಾಡ್ಕೊಳ್ರಿ ನೀವೇ. ನಾವು ಯಾರು ಬರೋದು ಇಲ್ಲ ಇಲ್ಲಿ. ಏನ್ ನಾವು ಜನಪ್ರತಿನಿಧಿ, ನಿಮ್ದೇ ಸರ್ಕಾರನ, ನಿಮ್ದೇ ಅಧಿಕಾರನ? ಏನ್ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ, ನಿಮ್ ಇಷ್ಟ ಬಂದಾಗ ಮಾಡ್ಕೊಂತ ಕೌನ್ಸಿಲರ್ ಅಂದ್ರೆ ಏನ್ ಬೆಲೆ ಇಲ್ಲ ನಿಮ್ಗೆ. ಆ ಟೈಮ್ ನಾವೇ ಫುಟ್ಪಾತ್ ಮೇಲೆ ಇದ್ದೀವಿ.
ಎಷ್ಟು ಜನ ಅವ್ರು ಕೌನ್ಸಿಲರ್? ಯಾರನ್ನ ಕರೆದಿದ್ದೀರಿ ನೀವು? ಯಾರಿಗೆ ಇಂಟಿಮೇಷನ್ ಕೊಟ್ಟಿದ್ದೀರಿ ನೀವು?
ಅಣ್ಣ, ಮೊನ್ನೆ ಇವತ್ತು ಕಲ್ಯಾಣಿ ಕ್ಲೀನಿಂಗು ಎಲ್ಲರಿಗೂ ಕರೆದಿದ್ದು ಎಲ್ಲ ಲೆಟ್ರ್ ಕಳ್ಸಿದೀವಲ್ಲ ಮೇಡಮ್, ಲೆಟ್ರ್ ಕಳ್ಸಿಲ್ವ ಮೇಡಮ್?
ನೋಡೋಣ, ಇತ್ತು ಯಾವುದಕ್ಕೂ ಕರೆದಿಲ್ಲ ನೀವು. ಕಲ್ಯಾಣಿಗೆ ನೀವು ಸಬೂಬುಗಳು ಹೇಳ್ಬೇಡ್ರಿ, ನೀವು ಸಬೂಬುಗಳು ಹೇಳ್ಬೇಡ್ರಿ. ನಾವು ಜನಪ್ರತಿನಿಧಿಗಳು ಅಲ್ವಾ?
ಇಲ್ಲ ಅಣ್ಣ, ಲೆಟ್ರ್ ಕಳ್ಸಿದೀವಿ.
ನಾವು ಯಾರು ಕಳ್ಸಿದಿರಿ ನೀವು?
ಇವತ್ತು ಮಾರ್ನಿಂಗು ಇವ್ರು ರೈಡ್ ಮಾಡಬೇಕು.
ಯಾರು ಹೇಳಿದಿರಿ ನೀವು? ಏನ್ ನಾವೇನ್ ಜನಪ್ರತಿನಿಧಿಗಳು ಅಲ್ಲೇನ್ರಿ? ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂತೀರಿ ನೀವು. ಇದೇನು ಪುರಸಭೆನೇನೋ ನಿಮ್ದು? ಒಬ್ರಿಗೂ ಇಂಟಿಮೇಷನ್ ಇಲ್ಲ ಸರ್ ಇದು. ಒಬ್ರಿಗೂ ಇಂಟಿಮೇಷನ್ ಇಲ್ಲ. ಇವರೇ ಮಾಡ್ಕೊಳೋದು, ಇವರೇ ಮಾಡ್ಕೊ ಹೋಗ್ರಿ ಎಲ್ಲ ನೀವೇ, ನಾವ್ ಯಾರು ಬರೋಲ್ಲ, ಮಾಡ್ಕೊ ಹೋಗ್ರಿ. ಏನು ಅಧ್ಯಕ್ಷರಿಗೆ ಒಂದು 10 ನಿಮಿಷಕ್ಕೆ ಮುಂಚೆ ಫೋನ್ ಮಾಡ್ತಾರೆ, ಸದಸ್ಯರ ವಿಚಾರಣೆ ಗೊತ್ತಿರಲ್ಲ.
ಅಲ್ಲ ಮೇಡಮ್, ಪೂರ್ಬಾವಿ ಯಾರಿಗೂ ಇಲ್ಲ ಮೇಡಮ್. ನಿಮ್ಗೆ ಇನಾಗ್ರೇಷನ್ ಮಾಡಿ ಮೆರವಣಿಗೆ ಇದು
ಇನಾಗ್ರೇಷನ್ಗೆ ಆಗ್ಲಿ, ಅವ್ರೇನ್ ಬಂದು ನಾವೇನು ಅವೇರ್ನೆಸ್ ಮಾಡೋದು ಬೇಡವಾ?
ಜಾಥಾ ಕಾರ್ಯಕ್ರಮಕ್ಕೆ ಅವ್ರು ಇನಾಗ್ರೇಷನ್ ಮಾಡಬೇಕಿತ್ತು ಮೊನ್ನೆ.
ಹ್ಞೂ ಸರ್, ಈಗ ಸದಸ್ಯರು ಏನ್ ಬಂದು ಬರಬಾರ್ದು, ನಾವೇನು ಅವೇರ್ ನೀವೇ ಮಾಡ್ಕೊಳ್ರಿ ಹಂಗಾರೆ.
ನಿಮ್ಗೆ ಅಣ್ಣ ಎಲ್ಲ ಒಂದು ಎಲ್ಲ ಮೆಂಬರ್ಸ್ಗೂ ಮೊನ್ನೆ ಸ್ವಚ್ಛತಾ ಅಭಿಯಾನಕ್ಕೆ ಮಾಡಿದೀವಿ, ಎಲ್ಲ ಕಳ್ಸಿದೀವಲ್ಲ ಲೆಟ್ರು.
ಹೋಗಿ ಯಾರು ಹೇಳಿದಿರಿ ನೀವು? ಯಾರು ಹೇಳಿ ಇವತ್ತಿಂದ ಇವತ್ತು ಕಾರ್ಯಕ್ರಮದ ಯಾರು ಹೇಳಿದಿರಿ ನೀವು?
ಇವತ್ತು ಕಾರ್ಯಕ್ರಮ ಏನಿಲ್ಲ, ಸುಮ್ಮನೆ ಜಾಥಾ ಇದು ಮಾಡ್ಕೊಳ್ಳೋದಷ್ಟೇ.
ಜಾತ್ರೆ ಆಗ್ಲಿ, ಜಾತ್ರೆ ಹೆಂಗ್ ಮಾಡ್ತೀರ ಹಂಗಾದ್ರೆ? ಸುಮ್ಮನೆ ತಾನೇ ಇದು, ಸುಮ್ಮನೆ ಬಿಡ್ರಿ. ಜಾತ್ರೆ ಹೆಂಗ್ ಮಾಡ್ತೀರಾ? ಇಲ್ಲೇ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ಪಬ್ಲಿಕ್ ಅವೇರ್ನೆಸ್ ಬರೋದು ಜಾತ್ರೆ ಮಾಡೋದು.
ನೀ ಎಲ್ಲ ಮಾಡಮ್ಮ, ಎಲ್ರಿಗೂ ಫೋನ್ ಮಾಡಮ್ಮ. ನೀನೇನೇ ಮಾಡಿದೆ ಇಂಥ ಕಾರ್ಯಕ್ರಮ ಮಾಡಿದಾಗ ಲೆಟ್ರ್ ಹೋಗದೆ ಇದ್ರು ಫೋನ್ ಮಾಡು.
ಏನ್ ನಿಮ್ಗೆ ಇಷ್ಟ ಬಂದಂಗೆ ನಡ್ಸೋದು ನೀವು, ನಿಮ್ದೇ ಅಧಿಕಾರ ಮಾಡ್ಕೊಂಡ್ಬಿಟ್ರು.
ಹಾಂ,
ಈಗ ನಾವೇನು ಗೆದ್ದು ಬಂದಿರೋದು ಇಲ್ಲ. ಸುಮ್ಮನೆ ಎಲ್ಲ ಸ್ವಚ್ಛತೆಗೆ ಮಾಡ್ಕೊ ಹೋಗ್ರಿ.
ಆಯ್ತು ಬಿಡಿ, ನಾನು ನೆಕ್ಸ್ಟ್ ಟೈಮ್ ಯಾರೇ ಇದು ಮಾಡಿದ್ರು ನಾನು ಅವ್ರಿಗೆ ಜವಾಬ್ದಾರಿ.
ನಿಮ್ಮ ದಿನನಿತ್ಯ ಜೀವನ ನಾನು ಇಲ್ಲದೇ ಇಲ್ಲ. ಹಾಲು ತರಲು ಬೇಕು, ತರಕಾರಿ ದಿನಸಿ ತರಲು ಬೇಕು. ಹಾಗಾದರೆ ನಾನು ಯಾರು? ನಿಮ್ಮ ನೆಚ್ಚಿನ ಪ್ಲಾಸ್ಟಿಕ್. ಟೀ ಕುಡಿಯಲು ಬಳಸುವ ಪೇಪರ್ ಲೋಟದಿಂದ ಹಿಡಿದು ಹೋಟೆಲ್ನಲ್ಲಿ ಬಳಸುವ ಪ್ಲೇಟ್ ಕವರ್, ಪಾನಿಪುರಿಯ ಟರ್ನಲ್ ಎಲ್ಲದರಲ್ಲೂ ನಾನು ಪ್ಲಾಸ್ಟಿಕ್ ಇರುತ್ತೆ. ನಿಮ್ಮ ಆಹಾರವನ್ನು ತೆಗೆದುಕೊಳ್ಳುತ್ತಾ ನಿಮ್ಮನ್ನು ಕ್ಯಾನ್ಸರ್ನತ್ತ ಕರೆದುಕೊಂಡು ಹೋಗುತ್ತೇನೆ.
ಏನಿವತ್ತು ನಮ್ಮ ವಿಜಯಪುರ ಪಟ್ಟಣದಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ಕನಸು ನನಸಿನ ಒಂದು ಸ್ವಚ್ಛ ಭಾರತ ಬಗ್ಗೆ ಒಂದು ಅಭಿಯಾನವನ್ನು ಪ್ರತಿ ವರ್ಷವೂ ಈ ಒಂದು ಅಕ್ಟೋಬರ್ 2ವರೆಗೂ ಸುಮಾರು ಒಂದು 20 ದಿನಗಳ ಕಾಲ ಪ್ರತಿ ವರ್ಷವೂ ಸಹ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡು ಎಲ್ಲ ಭಾರತ ದೇಶಾದ್ಯಂತ ತಮ್ಮ ತಮ್ಮ ಊರುಗಳಲ್ಲಿರುವಂತಹ ಬ್ಲಾಕ್ ಸ್ಪಾಟ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕಲ್ಯಾಣಿ ಇರ್ಬೋದು, ಮತ್ತು ಸ್ಕೂಲ್ ಗ್ರೌಂಡ್ಸ್ ಇರ್ಬೋದು, ರಸ್ತೆ ಒಂದು ಮಧ್ಯೆ ಡಿವೈಡರ್ಗಳಿರ್ಬೋದು, ಹಲವಾರು ರೀತಿಯಾದಂತಹ ಒಂದು ಸ್ವಚ್ಛತಾ ಕಾರ್ಯಗಳನ್ನು ಕೈಗೊಂಡು ಆ ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿಯ ಪೂರ್ವವಾಗಿ ಒಂದು ಸ್ವಚ್ಛ ಭಾರತ್ ಅಭಿಯಾನವನ್ನು ನಾವು ಮಾಡಲು ಏನು ಉದ್ದೇಶಿಸಿದ್ದೀವಿ.
ಹಾಗೂ ಒಣಕಸವನ್ನು ಒಂದೇ.
ಇವತ್ತು ಪ್ಲಾಸ್ಟಿಕ್ ಯಾವ ರೀತಿ ಮನುಷ್ಯನಿಗೆ ಮಾರಕವಾಗ್ತಾ ಇದೆ, ಮನುಷ್ಯನ ಜೀವನದಲ್ಲಿ ಯಾವ ರೀತಿ ಪ್ಲಾಸ್ಟಿಕ್ ಮಹತ್ವವನ್ನು ಸಾಧಿಸ್ತಾ ಇದೆ, ಆ ಪ್ಲಾಸ್ಟಿಕ್ ಇಲ್ಲದೆ ಮನುಷ್ಯ ಜೀವನ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ನಿರ್ಮಾಣ ಆಗಿದ್ದೀವಿ. ಹಾಗಾಗಿ ಆ ಭ್ರಮೆಯಿಂದ ಆಚೆ ಬಂದು ಪ್ಲಾಸ್ಟಿಕ್ ಮುಕ್ತವಾದಂತಹ ಪರಿಸರವನ್ನು ನಿರ್ಮಾಣ ಮಾಡಬೇಕು. ಪ್ಲಾಸ್ಟಿಕ್ವನ್ನು ಇಲ್ಲದೆ ನಾವು ಯಾವ ರೀತಿ ಜೀವನ ಮಾಡಬೇಕಂತಹ ಕಲಿಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ಲಾಸ್ಟಿಕ್ ಬಗ್ಗೆ ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡು ಒಂದು ಪ್ಲಾಸ್ಟಿಕ್ ಬಗ್ಗೆ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮ್ಮ ಮಾನ್ಯ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಜಾಥಾ ಕಾರ್ಯಕ್ರಮ ನಡ್ಕೊಂಡು ಈ ಒಂದು ಪ್ಲಾಸ್ಟಿಕ್ ಬಗ್ಗೆ ಅರಿವನ್ನು ಮೂಡಿಸಲು ನಾವು ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ನಮಸ್ಕಾರ.
ಏನು ಅಕ್ಟೋಬರ್ 2 ಗಾಂಧಿ ಜಯಂತಿ ಪ್ರಯುಕ್ತ 20 ದಿವಸದಿಂದ ಪ್ಲಾಸ್ಟಿಕ್ ಅಭಿಯಾನ ನಡೀತಾ ಇದೆ. ಎಲ್ಲ ಯಾವ ಯಾವ ಮೇನ್ ಮೇನ್ ಬೀದಿಯಿಂದ ಎಲ್ಲ ಕಡೆನೂ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಪೌರ ಕಾರ್ಮಿಕರು ಎಲ್ಲ ಸ್ವಚ್ಛತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅದ್ರ ಬಗ್ಗೆ ಜಾಥಾ ಇದೆ. ಆದಷ್ಟು ನಾಗರಿಕರಿಗೆ ತಿಳಿಸೋದೇನೆಂದರೆ, ಪ್ಲಾಸ್ಟಿಕ್ಕನ್ನು ಆದಷ್ಟು ಕಡಿಮೆ ಬಳಸೋದೇ ಬೇಡ. ಇವಾಗ ಹೆಣ್ಮಕ್ಳಿಂದ ಎಲ್ಲ ಪ್ರತಿಯೊಬ್ಬರಿಗೂ ಚಿಕ್ಕ ವಯಸ್ಸಿಂದನೇ ಕ್ಯಾನ್ಸರ್ ಮಾರಕವಾಗಿದೆ. ಆದ್ದರಿಂದ ಪ್ಲಾಸ್ಟಿಕ್ಕನ್ನು ಬಳಸೋದೇ ಬೇಡ ಅನ್ನೋದು ಈ ಜಾಥಾದ ಪ್ರಯುಕ್ತ ನಾವು ಹೇಳ್ತೀವಿ. Thank you.